ನೋಡಿ, ಇದು ಟೇಸ್ಟ್ ಮಾಡಿ ನೀವು.
ಓಕೆ,
ಇದು ನೀವು ಅಂಗಡಿಯಲ್ಲಿ ಎಲ್ಲೇ ಸುತ್ತಾಡ್ಕೊಂಬಂದ್ರೂ ಈ ಥರ ಟೇಸ್ಟ್ ನಿಮ್ಗೆ ಸಿಗೋದೇ ಇಲ್ಲ.
ಏನು ಟೇಸ್ಟ್ ಇದೆ ಗೊತ್ತಾ?
ಬಾಯಲ್ಲಿ ನೀರೇ ಬಿಡೋಕ್ಕೆ ಶುರು ಮಾಡ ತಿನ್ಬೇಕಂದ್ರೆ. ಹ್ಞೂ ಆರ್ಗ್ಯಾನಿಕಲ್ಲಿ ಒಂದು five hundred to six hundred ಅಂದ್ಕೊಳ್ಳಿ.
ಕೆ ಜಿ ಇವಾಗ ನಿಮ್ದು ಎಷ್ಟು ಕೆ ಜಿ ಬಿಡುತ್ತೆ?
ಹೌದು, ಓಕೆ. ಇದು ನಮಗೆ last last year twenty five K G ಬಂದಿತ್ತು ಇದೇ ಗಿಡದಲ್ಲಿ.
ಸೀಸನ್ ಯಾವ ಸೀಸನ್ ಇದು?
ಅದನ್ನು ಇದು ಹಾಕಿಬಿಟ್ರೆ ಈಗ ಈ ಹುಳ ಸಾಯ್ಸೋಕ್ಕೆ ಅಂತೇಳಿ ಎಷ್ಟೊಂದು ಜನ ಔಷಧಿ ಹೊಡಿತಾರಲ್ವ, ಸೊ ಅದು ನಮ್ಮ ಕಾಯಿಗೂ ಎಫೆಕ್ಟ್ ಆಗುತ್ತೆ.
ಓಕೆ
ಬಟ್ ಇದನ್ನು ಹಾಕಿಬಿಟ್ರೆ ಹುಳ ಬಂದು ಅಲ್ಲೇ ಬೀಳುತ್ತೆ, ಅಲ್ಲೇ ಸತ್ತೋಗ್ಬಿಡುತ್ತೆ ಅದು.
ಓಕೆ
ಸೊ ಟೂ ಡೇಸಲ್ಲಿ ಬಿಲ್ಡಿಂಗು ಥೇರಿ ಎಲ್ಲ ಕಲಿಸ್ಕೊಡ್ತೀನಿ. ಫ್ಲೈಯಿಂಗ್ ಬಂದುಬಿಟ್ಟು ಟೈಮ್ ತೊಗೊಳುತ್ತೆ ಅದು. ಸೇಲ್ ಮಾಡಬೇಕಂದ್ರೆ ನಾನು ತುಂಬ ನಾನೇ ಟೆಸ್ಟ್ ಮಾಡಬೇಕು, ಅಲ್ಲಿವರೆಗೂ ಅದು ಬರುತ್ತಾ ಲೈಫು ಅಂತಂದ್ಬಿಟ್ಟು. ಇಲ್ಲ ಇಲ್ಲ ಇಲ್ಲಿ ಬಿಡಿ ಬಿಡಿ ನಮ್ಮದು. ಸೊ ಇದನ್ನು ಮೇಲೆ ಬಂದು ಇದು ಮತ್ತು ನಮ್ಮದೇ ಕಂಪ್ಲೀಟ್ ಓನ್ ಡಿಸೈನು. ಇದಕ್ಕೆ ಕೂಗಾಡೋ ಸ ಆಗಿರ್ಬೋದು, ಅವು ಸೌಂಡ್ ಬರೋದಾಗಿರ್ಬೋದು, ಹಾಗಾಗ್ಬಿಟ್ಟು ಅದರಿಂದ ಒಂಥರ ಹೆವಿ ಮೈಂಡ್ ಫ್ರೀ ಮಾಡುತ್ತೆ. ಆಮೇಲೆ ಅದ್ರ ಜೊತೆಗೆ ನನ್ನ ಫೇವ್ರೇಟ್ ಬಂದುಬಿಟ್ಟು ಇದು ವಿಂಡ್ ಚೈಮು. ಯಾವಾಗಲೂ ಅಂದರೆ ಈ ಥರ ಸೌಂಡ್ ಬರ್ತಾನೆ ಇರುತ್ತೆ ಗಾಳಿ ಬಂದರೆ ಒಂಥರ. ಈಗ ಅಲ್ಲಿನೂ ಸ್ಟಾರ್ ಫ್ರೂಟ್ಸ್ ಇದೆ, ಅದು ಹೈಬ್ರಿಡು. ಇದು ಆ್ಯಕ್ಚುಲಿ ಬಂದು ನಾಟಿ. ಇದು ಇದು ತುಂಬ ಹುಳಿ.
ಹ್ಞೂ ಹ್ಞೂ ಹ್ಞೂ
ಇದು ಬಂದುಬಿಟ್ಟು ಲಿಚ್ಚಿ, ಆ ಕಡೆ ಇರೋದು ಮೂಸಂಬಿ.
ಓಕೆ.
ಇದರಲ್ಲಿ ಬಂದುಬಿಟ್ಟು ಸೀಬೆಹಣ್ಣು ರಾಂಬೂಟನ್ ಹಾಕಿದ್ದೆ. ಇದು ಒಂದು ಫ್ರೂಟ್ಸನ್ನು ತೊಗೊಂಬಂದ್ಬಿಟ್ಟು ತಿಂದುಬಿಟ್ಟು ಬೀಜ ಹಾಕಿದ್ದೆ. ಯಾಕೆ ಮನೆ ಮೇಲೆಲ್ಲ ಗಿಡಗಳು ಬೆಳಿಬಾರ್ದು ಅಂತಂದ್ಬಿಟ್ಟು. ಅಂದರೆ ಮುಂಚೆ ಎಲ್ಲ ನಾನು ಎತ್ಕೊಂಡು ವಾಕಿಂಗೆಲ್ಲ ಹೋಗ್ತಿದ್ದೆ ಇದಕ್ಕೆ.
ಬ್ರದರ್, ಇಷ್ಟು ಸ್ಪೀಡಾಗಿ ಇಷ್ಟು ಸ್ಪೀಡಾಗಿ
ಹೌದು, ಹೋಗುತ್ತೆ ಅದು ಆಲ್ಮೋಸ್ಟ್ ಅಲ್ಲೊಂದು ಫಾರ್ಟಿ ಸ್ಪೀಡೆಲ್ಲ ಹೋಗುತ್ತೆ ಅದು.
ಓ ಮೈ ಗಾಡ್.
ಸೊ
ಓಕೆ, ಎಷ್ಟು ಸಲ ರನ್ ಮಾಡಿದ್ರಿ ಇದು?
ಇದು ತುಂಬ ನಾನು ಟೆಸ್ಟ್ ಡ್ರೈವ್ ಮಾಡ್ತಿದ್ದಲ್ವಾ, ಅವಾಗೆಲ್ಲ ವಾಕಿಂಗ್ ಎಲ್ಲ ತೊಗೊಂಡು ಹೋಗ್ತಿದ್ದೆ ನಾನು. ಆಲ್ಮೋಸ್ಟ್ ಅದು ಟೆಸ್ಟ್ ಡ್ರೈವ್ ಅಂತಂದರೆ ಈಗ ಒಂದು ಕಾರ್ ಎಷ್ಟು ಲೈಫ್ವರೆಗೂ ಬರ್ಬೋದು ಅಂತಂದು ಅಂದ್ಕೊಳ್ಳಿ, ನನಗೆ ಅಷ್ಟೇ ಎಕ್ಸಾಂಪಲ್ ಇಲ್ಲ. ಬಟ್ ಆಲ್ಮೋಸ್ಟ್ ಅಲ್ಲೊಂದು ಒಂದು eight to ten hours drive ಮಾಡಿದ್ದೀನಿ ಅಂದ್ಕೊಳ್ಳಿ.
ಓ
ಅಂದರೆ ಅಂದರೆ ನಾನ್ ಸ್ಟಾಪ್ ಅಲ್ಲ, ಒಂದು ಅವರ್ ನಾನು ಹೇಳ್ತಾ ಇರೋದು.
ಓಕೆ.
ಸೊ ಯಾಕಂದರೆ ಈಗ ಇದು ಎಲ್ಲ ಇರುತ್ತಾ ಅಷ್ಟು ನಾವು ಓಡಿಸೋವರೆಗೂ ಅಂತಂದ್ಬಿಟ್ಟು ಟೆಸ್ಟ್ ಮಾ ಈಗ ನಾನು ಸೇಲ್ ಮಾಡಬೇಕಂದ್ರೆ ನಾನು ತುಂಬ ನಾನೇ ಟೆಸ್ಟ್ ಮಾಡಬೇಕು, ಅಲ್ಲಿವರೆಗೂ ಅದು ಬರುತ್ತಾ ಲೈಫು ಅಂತಂದ್ಬಿಟ್ಟು.
ಇವಾಗ ದತ್ತ ಅವ್ರದ್ದೇ ಒಂದು ಓನು ಕಾರ್ ಬ್ರ್ಯಾಂಡ್ನೇ ಕ್ರಿಯೇಟ್ ಮಾಡ್ಬೋದು ನೀವು, ಅಷ್ಟು ನಾಲೆಡ್ಜ್ ಇದೆ ನನಗೆ ಗೊತ್ತಿರಂಗೆ.
ಹೌದು, ಮ್ಯಾ ಮ್ಯಾನುಫ್ಯಾಕ್ಚರಿಂಗ್ ಇದೆ ಪ್ಲ್ಯಾನಿಂಗು.
ನಾವು ಮ್ಯಾನುಫ್ಯಾಕ್ಚರಿಂಗೇ ಮಾಡ್ಬೋದಲ್ಲ ಒಂದು ಹೆಸರು ಕೊಟ್ಬಿಟ್ಟು.
ಸೊ ಇವಾಗ ಅಮೆಜಾನ್ನಲ್ಲಿ ಆ್ಯಕ್ಚುಲಿ ಅದನ್ನು ಸ್ಟಾರ್ಟ್ ಮಾಡ್ಬೇಕು ಟ್ವೆಂಟಿ ಫೈಯಿಂದ.
ಅಂದರೆ ಟಾಯ್ಸ್ ಥರದ್ದಾ?
ಸೊ ಟಾಯ್ಸ್ದು, ಹೌದು ಹೌದು ಹೌದು.
ಓಕೆ. ಹ್ಞೂ ಹ್ಞೂ ಹ್ಯೂಮನ್ದು ಮಾಡ್ಬೋದು ನೀವು, ಲೈಸೆನ್ಸ್ ಎಲ್ಲ ತಗೊಂಡು ಅದಕ್ಕೆ ಸ್ವಲ್ಪ ದೊಡ್ಡ ಪ್ರೋಸೆಸ್ ಇರುತ್ತೆ.
ಹಾಂ, ಅದು ಮಾಡ್ಬೋದು, ಬಟ್ ಇಲ್ಲ, ಒಂದು ಸ್ವಲ್ಪ ಕಷ್ಟ.
ನೀವು ಟಾಯ್ಸ್ ಮಾಡೋ ಪ್ಲ್ಯಾನ್ ಇದೆ ಅಮೆಝಾನ್ದ ಈ ಥರದ್ದೆಲ್ಲ ನೀವು ಮಾಡೆಲ್ ಎಲ್ಲ ಮಾಡ್ತೀರಲ್ಲ.
ಹೌದೌದು ಹೌದೌದು ಹೌದು ಹೌದೌದು. ಆ್ಯಕ್ಚುಲಿ ಇವಾಗ ನಾನು ಚಿಕ್ಕ ಚಿಕ್ಕ ಏರ್ಕ್ರಾಫ್ಟ್ ತೊಗೊಂಡಲ್ಲ, ಇದು ಇವಾಗ ಅಮೆಝಾನ್ನಲ್ಲಿ ಸ್ಟಾರ್ಟ್ ಮಾಡಬೇಕು ಸೆಲ್ಲಿಂಗು.
ಹ್ಞೂ
ಬಟ್ ಇಲ್ಲಿವರೆಗೂ ರಿಸರ್ಚ್ ಅನ್ನೋದು ಮುಗೀತು ನಂದು.
ಹ್ಞೂ
ಇನ್ನೇನಿದ್ರು ಇನ್ನು ಕಮರ್ಷಿಯಲ್ಗೆ ಅದಕ್ಕೆ ಅಂಥೇಳಿ ಒಂದು.
ಇದುವರೆಗೂ ನೀವು ಒಂದು ಪ್ರಮೋಷನ್ ಆಗಲಿ ಒಂದು ಕಮರ್ಷಿಯಲ್ ವೇ ಆಗಲಿ ಏನು ಮಾಡಿಲ್ಲ, ಓನ್ಲಿ ನೀವು ಕ್ರಿಯೇಷನ್ ಅಷ್ಟೇ, ಕ್ರಿಯೇಟರ್ ಆಗಿ ಕ್ರಿಯೇಷನ್ ಥರ ಕ್ರಿಯೇಟಿವಿಟಿ ಮೈಂಡಲ್ಲಿ ಮಾಡಿದ್ರ. ಝೀ ನೋಡಿ ಹೆಂಗೋಗುತ್ತೆ ರೇಂಜ್ ರೋವರ್. ಓಕೆ, ಇದಕ್ಕೂ ಕೂಡ ಬೇರೆ ಬೇರೆದೇನಾದ್ರು ಪೈಪ್ ಎಲ್ಲ ಯೂಸ್ ಮಾಡಿದ್ದೀರಾ?
ಹೌದೌದು, ಇದು ಒಳಗಡೆ ಇದು ಫ್ರೇಮ್ ಮಾಡೋದಕ್ಕೆ ಅಂತಂದ್ಬಿಟ್ಟು ಇಲ್ಲ ಇಲ್ಲ ಇಲ್ಲಿ ಬಿಡಿ ಬಿಡಿ ಅಂತ. ಸೊ ಇದನ್ನು ಮೇಲೆ ಬಂದು ಇದು ಮತ್ತೆ ನಮ್ಮದೇ ಕಂಪ್ಲೀಟ್ ಓನ್ ಡಿಸೈನು. ಇದಕ್ಕೆ ಬಂದು P U C pipe use ಮಾಡಿಬಿಟ್ಟು ಚಾಸಿ ಮಾಡಿರೋದು. ಆಮೇಲೆ ಇದು ಆರ್ ಸಿ ಕಾರ್ದೆ ವೀಲ್ ಹಾಕಿರೋದು. ಇಲ್ಲಿ ಬಂದುಬಿಟ್ಟು ಬ್ರೇಕ್ ಹಿಡಿಯೋಕ್ಕೆ ಅಂಥೇಳಿ ಸರ್ವೋ ಇರೋದು, ಇದು ಸ್ಟೇರಿಂಗ್ ಸರ್ವೋ ಇರೋದು. ಇಲ್ಲೆಲ್ಲ ಬಂದುಬಿಟ್ಟು ಮೋಟ್ರೆಲ್ಲ ಇದ್ದಾವೆ. ಅಂದರೆ ಇದು ಏರ್ ಕಾರ್ ಮೇಲೆ, ಅಂದರೆ ಏರ್ ಮೇಲೆ ಹೋಗುತ್ತೆ ಇದು. ಇದು ಆ್ಯಕ್ಚುಲಿ ಪ್ಲೇನ್ ಸೆಟಪ್ಪು.
ಹಾಗಾದರೆ ನಿಮ್ಮ ಓಕೆ, ನಿಮ್ಮ ಕಾರ್ಗೆ ಏನು ಡ್ಯಾಮೇಜ್ ಆಗಿದೆ, ಯಾಕೆ ರನ್ ಆಗ್ತಿಲ್ಲ ಕಾರು ಅಂತ ಹೇಳ್ಬಿಟ್ಟು ನೀನು ನಿಮಗೆ ಸಡನ್ನಾಗಿ ಗೊತ್ತಾಗ್ಬಿಡುತ್ತೆ. ಹಾಂ, ಪಕ್ಕಾ ಗೊತ್ತಾಗ್ಬಿಡುತ್ತೆ, ಯಾಕಂದರೆ ಇಷ್ಟೊಂದು ಎಕ್ಸ್ಪೀರಿಯನ್ಸ್ ಮಾಡಿದರೆ, ಇಷ್ಟು ಎಕ್ಸ್ಪರ್ಟ್ ಆಗಿದ್ದೀರಾ.
ಹೌದೌದು, ಹ್ಞೂ ಹ್ಞೂ ಓ ಪಕ್ಕ. ಹೌದೌದು ಹೌದು. ಸೊ ಅಂದರೆ ನಾವು ಬಿಲ್ಟ್ ಮಾಡಿದಾಗ ನಮ್ಗೆ ಗೊತ್ತಿರುತ್ತಲ್ವಾ, ಸೊ ಏನು ಪ್ರಾಬ್ಲಮ್ ಇರುತ್ತೆ ಅಂತೇಳಿ. ಸೊ ಇಮ್ಮಿಡಿಯೇಟಾಗಿ ಅದು ಗೊತ್ತಾಗುತ್ತೆ ಆ ಥರ.
Okay, nice nice Range Rover mini miniature ಥರ.
ಹಾಂ, ಈ ಥರ ಆಗುತ್ತೆ. ಇಲ್ಲ ಇಲ್ಲ, ಅದು ಸ್ಟೇರಿಂಗು ಬೆಂಡಲ್ಲಿದೆಯಲ್ಲ ಹಾಗಾಗಿ. ಇದು ಮೊನ್ನೆ ಆ್ಯಕ್ಚುಲಿ ಒಂದು ವೀಡಿಯೋ ಮಾಡೋಕ್ಕೆ ಹೋಗ್ಬಿಟ್ಟು ನಮ್ಮದು ಟಚ್ ಆಗಿಬಿಟ್ಟಿದೆ ಅದು ಗಾಡಿ ಅಲ್ಲಿ ಮುಂದೆ.
ಹ್ಞೂ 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 ಓಕೆ, ಇವಾಗ ನಿಮ್ಮದು ಕ್ಯಾಮ್ರಾ ಎಡಿಟಿಂಗ್ ಎಲ್ಲ ಇದರಲ್ಲೇನಾ?
ಹೌದು, ಲ್ಯಾಪ್ಟಾಪಲ್ಲೇ ಮಾಡೋದು.
ಇದೇ ಲ್ಯಾಪ್ಟಾಪಲ್ಲೇ ಇದು ಮಾಡಿದ್ದಾ?
ಹೌದೌದು. ಹ್ಞೂ ಹ್ಞೂ.
ಓಕೆ, ಕ್ಯಾಮ್ರಾ ಎಲ್ಲಿದೆ ನಿಮ್ಮದು? ಕ್ಯಾಮ್ರಾ ಯಾವ ಮೊಬೈಲ್ ಯೂಸ್ ಮಾಡ್ತೀರಾ ವಿಡಿಯೋ ಮಾಡಲಿಕ್ಕೆಲ್ಲ ಬ್ರದರ್?
ಈಗ ನಾನು ಮುಂಚೆ ಎಲ್ಲ ನಾನು ಆ್ಯಕ್ಚುಲಿ ಇದರಿಂದ ಡಿ ಎಸ್ ಎಲ್ ಆರಿಂದ ಮಾಡ್ತಿದ್ದೆ, ಎಲ್ಲ ಒಳಗಡೆ ಇದೆ ಅದು. ಬಟ್ ಇವಾಗ ಅದು ಯೂಸ್ ಮಾಡ್ತಿಲ್ಲ. ಇವಾಗ ಬಂದುಬಿಟ್ಟು ರೀಸೆಂಟಾಗಿ ಇವೆಲ್ಲ ನಾನು ತೊಗೊಂಡು ರಿಯಾಕ್ಷನ್ ಶೂಟ್ ಸ್ಟಾರ್ಟ್ ಮಾಡಿರೋದು.
ಹ್ಞೂ
ಸೊ ರಿಯಾಕ್ಷನ್ ಶೂಟ್ ಅಂತಂದರೆ ನನ್ನ ಚಾನಲಲ್ಲಿ ಫಿಫ್ಟಿ ಪರ್ಸೆಂಟ್ ರೆವಿನ್ಯೂ ಶೇರ್ ಮಾಡ್ತಿರೋದು.
ಹ್ಞೂ
ನನಗೆ ಸ್ಕಿಲ್ಡ್ ಇರೋರು ಯಾರೂ ಸಿಗ್ತಾಯಿಲ್ಲ ಹೇಳಬೇಕಂದ್ರೆ.
ಹ್ಞೂ
ಈಗ ನನ್ನ ಚಾನಲ್ಲು ಇಷ್ಟು ಇಷ್ಟು ಫಾಲೋವರ್ಸ್ ಇದ್ಕೊಂಡ್ಬಿಟ್ಟು ಯಾಕೆ ಸುಮ್ಮನೆ ವೇಸ್ಟ್ ಮಾಡೋದು ಅಂತಂದ್ಬಿಟ್ಟು, ಸೊ ನಾನು ಯಾರೋ ಸ್ಕಿಲ್ಡ್ ಇರೋರನ್ನ ಹುಡುಕ್ಬಿಟ್ಟು ಫಿಫ್ಟಿ ಪರ್ಸೆಂಟ್ ರೆವಿನ್ಯೂನ ಶೇರ್ ಮಾಡ್ತಿರೋದು. ಬಟ್ ನನಗೆ ಸಿಗ್ತಾ ಇಲ್ಲ ಕರೆಕ್ಟಾಗಿ.
ಓಕೆ, ಹಾಂ, ಅಂದರೆ ಇದೇ ಥರ ಗೊತ್ತಿರೋರು ಆಗಬೇಕು.
ಸೊ ಆ ಥರ ಇಲ್ಲ ಇಲ್ಲ ಈ ಥರದ್ದು ಸಿಗಲಿಲ್ಲ. ನಾನು ಆ್ಯಕ್ಚುಲಿ ಟ್ರೈ ಮಾಡಿದೆ, ನಾನೊಂದು ಸೆವೆಂಟಿ ತೌಸಂಡ್ ಕೊಟ್ಬಿಟ್ಟು ಟ್ರೈ ಮಾಡಿದೆ.
ಹ್ಞೂ
ಏನಾಗುತ್ತಂದರೆ, ನಾನೊಂದು ಕಾನ್ಸೆಪ್ಟ್ ಮಾಡಬೇಕಂತಂದರೆ ಒಂದು ವಾರ ತಿಂಗ್ಳುಗಟ್ಟಲೆ ಯೋಚನೆ ಮಾಡ್ತಿರ್ತೇವೆ. ಈಗ ನೀವು ಬರ್ತೀರಾ, ನಿಮ್ಗೆ ನಾನೆಲ್ಲ ಹೇಳ್ಕೊಡ್ತೀನಿ, ಲಾಸ್ಟಿಗೆ ಅದು ಔಟ್ಪುಟ್ ಬರೋದೇ ಬೇರೆ ಆಗಿಬಿಡುತ್ತೆ.
ಹ್ಞೂ
ಸೊ ನಮಗದು ಗೊತ್ತಾಗ್ಬಿಡುತ್ತೆ, ಡಿಸೈನೇ ಚೆನ್ನಾಗಿಲ್ಲ ಅಂದರೆ ಓಡೋದೇ ಇಲ್ಲ ವೀಡಿಯೋ.
ಹ್ಞೂ
ಸೊ ಹಾಗಾಗಿ ಇದರಲ್ಲಿ ತುಂಬ ಜನಕ್ಕೆ ಟ್ರೈ ಮಾಡಿದೆ, ಆಗಲಿಲ್ಲ.
ಹ್ಞೂ
ಬಟ್ ಇವಾಗ ನಂದು ಏನಾಗ್ತಂದರೆ ಫನ್ ಎಂಟರ್ಟೈನ್ಮೆಂಟ್ ತೊಗೊಳ್ಳೋಣ ಅಂತಂದ್ಬಿಟ್ಟು.
ಹ್ಞೂ
ಸೊ ಇವಾಗ ಇದು ಎಜುಕೇಷನ್ ಬಂದುಬಿಟ್ಟು ವ್ಯೂಸ್ ನಿಮ್ಗೆ ಕಡಿಮೆ, ಎಂಟರ್ಟೈನ್ಮೆಂಟು ನಿಮ್ಗೆ ಜಾಸ್ತಿ.
ಹ್ಞೂ
ಸೊ ಇವಾಗ ಎಂಟರ್ಟೈನ್ಮೆಂಟ್ ಮೇಲೆ ಹೋಗೋಣ ಅಂತಂದ್ಬಿಟ್ಟು ಇದರಲ್ಲೇ ಇದೇ ಚಾನಲಲ್ಲೇ ಎಂಟರ್ಟೈನ್ಮೆಂಟ್ ಕಡೆ ಟರ್ನ್ ಮಾಡೋಣ ಅಂತ.
ಹೌದು, ಅಂದರೆ ಇದೆ ಇದರಲ್ಲೇ ಎಂಟರ್ಟೈನ್ಮೆಂಟ್.
ಯಾಕಂದರೆ ಇದನ್ನ ಈ ಥರ ಮಾಡೋದು ಸ್ಕಿಲ್ಡ್ ಇರೋರು ತುಂಬ ಕಡಿಮೆ ಸಿಗ್ತಾ ಇರೋದು. ಎಂಟರ್ಟೈನ್ಮೆಂಟ್ ಅಂದರೆ ತುಂಬ ಜನ ಸಿಗ್ತಾರೆ ಹೇಳಬೇಕಂದ್ರೆ.
ಓಕೆ, ಅಂದರೆ ಎಂಟರ್ಟೈನ್ಮೆಂಟ್ ಅಂದರೆ ಯಾವ ಥರ? ಕ ಅಂದರೆ
ಬೇಸಿಕಲಿ ಪಬ್ಲಿಕ್ ರಿಯಾಕ್ಷನ್ ವೀಡಿಯೋಗಳು ಮಾಡೋಣ ಅಂತಂದ್ಬಿಟ್ಟು.
ಓಕೆ, ಅಂದರೆ ಇದ್ರ ರಿಲೇಟೆಡೇ ಪಬ್ಲಿಕ್ ರಿಯಾಕ್ಷನ್.
ಸೊ ಇದ್ರ ರಿಲೇಟೆಡು ಇದ್ರ ನಾನ್ ರಿಲೇಟೆಡು ಇರುತ್ತೆ. ಸೊ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ, ಒಂದಿಬ್ಬರು ಬಂದಿದ್ದಾರೆ, ಇವಾಗ ಚಾನಲಲ್ಲಿ ಹಾಕೋಕ್ಕೆ ಶುರು ಮಾಡಿದ್ದೀನಿ ಅದು ವೀಡಿಯೋಗಳು.
ಓಕೆ, ಹ್ಞೂ ಹ್ಞೂ ಓಕೆ, ನೈಸ್.
ಸೊ ಹೌದು, ಹಾಂ, ಯಾವುದ್ಯಾವುದು
ಇರಬೇಕು ಹೊಸ ಹೊಸ ಕಾನ್ಸೆಪ್ಟ್ಗಳು. ಇವಾಗ ಇಲ್ಲಿ ಕಲೀಲಿಕ್ಕೆ ಬರ್ತಾರಲ್ಲ, ಎಷ್ಟು ದಿನದಲ್ಲಿ ಕಲಿಸ್ಕೊಡ್ತೀರಾ ಏರ್ಕ್ರಾಫ್ಟ್?
ಟು
ಈ ಏರ್ಕ್ರಾಫ್ಟ್ ಬಂದುಬಿಟ್ಟು ಡಿಪೆಂಡ್ಸ್. ಈಗ ಫಾರ್ ಎಕ್ಸಾಂಪಲ್ ಒಬ್ಬೊಬ್ಬರು ಸ್ಕ್ರ್ಯಾಚಿಂದ ಹೋಗ್ಬೇಕಂತಾರೆ.
ಹ್ಞೂ
ಸೊ ಸ್ಕ್ರ್ಯಾಚಿಂದ ಅಂದರೆ ತುಂಬ ಟೈಮ್ ಆಗುತ್ತೆ.
ಹ್ಞೂ
ಬರೀ ಅಸೆಂಬಲ್ ಮಾಡಬೇಕಂತಂದರೆ ನಾವು ಒಂದು ಟೂ ಡೇಸ್ ಅಂದ್ಕೊಳ್ಳಿ.
ಹ್ಞೂ
ಸೊ ಟೂ ಡೇಸಲ್ಲಿ ಬಿಲ್ಡಿಂಗು ಥಿಯರಿ ಎಲ್ಲ ಕಲಿಸ್ಕೊಡ್ತೀನಿ. ಫ್ಲೈಯಿಂಗ್ ಬಂದುಬಿಟ್ಟು ಟೈಮ್ ತೊಗೊಳುತ್ತದು.
ಓಕೆ.
ಫ್ಲೈಯಿಂಗ್ ಅಷ್ಟು ಈಸಿಯಾಗಿ ಬರಲ್ಲ. ಸೊ ಫ್ಲೈಯಿಂಗಲ್ಲೇ ಮೇನ್ ಇಂಪಾರ್ಟೆಂಟ್ ಇರೋದು.
ಹ್ಞೂ ಹ್ಞೂ ಓಕೆ.
ಸೊ ಒನ್ಸ್ ಅವ್ರು ಬಿಲ್ಡ್ ಮಾಡಿ ಕಲ್ತ್ಕೊಂಡ್ಬಿಟ್ರೆ ಆಮೇಲೆ ಅವ್ರು ಎಂಥ ಏರ್ಕ್ರಾಫ್ಟ್ ಬೇಕೋ ಅವ್ರು ಮಾಡ್ಕೋಬೋದು. ಸೊ ಕಲಿಯೋಕ್ಕೆ ಒಂದು ಟೈಮ್ ಹೋಗುತ್ತೆ ಅವಾಗ.
ಓಕೆ. ಹ್ಞೂ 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 ಮತ್ತು ನೀವಲ್ಲೆಲ್ಲ ಕಪ್ಪು ಕೂಡ ಯೂಟ್ಯೂಬೇ ಇದೆಯಲ್ಲ, ಕಣ ಕಣದಲ್ಲೂ ಯೂಟ್ಯೂಬು, ಕುಡಿಯ ಕಪ್ಪಲ್ಲೂ ಯೂಟ್ಯೂಬು.
ಸೊ
ಹಾಂ ಹಾಂ
ಇಲ್ಲಿ ಅದು ಯೂಟ್ಯೂಬ್ದು ಲೋಗೋ ಇದ್ದಿದ್ದು ಕಪ್ ತೊಗೊಂಡಿದ್ದೆ.
ಓಕೆ, ನೈಸ್ ನೈಸ್.
ಸೊ
ನಿಮ್ಮ ಕಾನ್ಸೆಪ್ಟು, ನಿಮ್ಮ ಕ್ರಿಯೇಟಿವಿಟಿ ಮೈಂಡು ಒಂದು ರೀತಿಯಾಗಿ ಇದು ದತ್ತಾತ್ರೇಯ ಬೇನೂರ, ನಾನು ದತ್ತಾ ಬೇನೂರ್ ಅಂತ ಹೇಳಿದೆ.
thank you. ಹೌದೌದು, ಇರಲಿ ಇರಲಿ. ಆ್ಯಕ್ಚುಲಿ ದತ್ತ ಬೇನೂರೇ ಇರೋದೆಲ್ಲ ಕಡೆ.
ಹಾಂ, ದತ್ತಾತ್ರೇಯ ಬೇನೂರ್ ಅವ್ರದ್ದು ಯೂಟ್ಯೂಬ್ ಮ್ಯೂಸಿಯಂ ಸ್ಟುಡಿಯೋ ನೋಡಿದ್ರಾ ಹೇಗಿದೆ ಅಂತ ಹೇಳಿ. ಕೆಲವೊಂದು ಫೋಟೋಸ್ ಆಗಿರ್ಬೋದು, ಅವ್ರು ಮಾಡಿದಂಥ ಮಾಡೆಲ್ಗಳು, ಒಂದು ರೀತಿಯಾಗಿ ಇಲ್ಲಿಗೆ ಬಂದರೆ ಅವ್ರ ಜೀವನದಲ್ಲಿ ಏನೆಲ್ಲ ಮಾಡಿದ್ದಾರೆ ಅಂತ ಇಲ್ಲಿ ತಿಳ್ಕೊಬೋದು. ತುಂಬ ಕ್ರಿಯೇಟಿವಿಟಿ ಮೈಂಡು ನಮ್ಮ ಕನ್ನಡದವರು, ಖುಷಿ ಆಯಿತು. ದತ್ತಾತ್ರೇಯ ಬೇನೂರ್ ಅವ್ರದ್ದು ನಮ್ಮ ಯೂಟ್ಯೂಬರ್ದು ಟೆರಸ್ ಗಾರ್ಡನ್ಗೆ ಬಂದಿದ್ದೀವಿ. ಇಲ್ಲಿ ಗಾರ್ಡನಿಂಗಲ್ಲಿ ಕೇವಲ ಗಿಡಗಳು, ನೇಚರ್ ಆ ಥರ ಕೂಡ ಇಲ್ಲ, ಅದ್ರ ಜೊತೆಗೆ ಬರ್ಡ್ಸ್ ಇದೆ. ಏನು ನೀವು ಬರ್ಡ್ಸ್ ಲವರಾ ಹೇಗೆ ಏನು?
ಹೌದೌದು. ಸೊ ನನಗೆ ಏನತ್ತಂದರೆ ಒಂದು ಹಿಂದಿ ಮೂವಿ ನೋಡ್ಕೊಂಬಂದಿದ್ದಲ್ಲ, ಅಲ್ಲಿ ಬರ್ಡ್ಸ್ ಬಗ್ಗೆ ತುಂಬ ಇತ್ತು, ಅಕ್ಷಯ್ ಕುಮಾರ್ ಅವ್ರದ್ದು.
ಹ್ಞೂ
ಸೊ ಇತ್ತೀಚೆಗೆ ಬರ್ಡ್ಸ್ಗಳು ತುಂಬ ಸಾಯ್ತಿದೆ ಅಂತ. ಆಮೇಲೆ ಇನ್ನೊಂದು ಏನಂತಂದರೆ, ನಾವು ಹಳ್ಳಿಯಿಂದ ಬಂದಿರೋದ್ರಿಂದ ನಾವು ಬೆಳಿಗ್ಗೆ ಎದ್ದೇಳಕ್ಕಿಂತ ಮುಂಚೆ ಬರ್ಡ್ಸ್ ಶಬ್ದನ ಬರ್ತಿತ್ತು ಐದು ಗಂಟೆಗೆಲ್ಲ. ಯಾಕಂದ್ರೆ ನಮ್ಮ ಚಿಕ್ಕ ಏಜಲ್ಲಿದ್ದಾಗ ದ್ರಾಕ್ಷಿ ಹಾಕಿರ್ತಿದ್ದೆ ತೋಟದಲ್ಲಿ. ಆ ದ್ರಾಕ್ಷಿ ತಿನ್ನೋಕ್ಕೆ ನಾವು ಬರೋಕ್ಕಿಂತ ಮುಂಚೆನೇ ಬರ್ಡ್ಸ್ಗಳು ತಿನ್ನೋಕ್ಕೆ ಬರ್ತಿದ್ದವು ಅವಾಗೆಲ್ಲ. ಸೊ ಹಂಗಾಗಿ ನಾನು ಬರ್ಡ್ಸ್ ಏನಕ್ಕೆ ಇಟ್ಕೊಂಡಿದ್ದೀನಿ ಅಂತಂದರೆ, ಮನುಷ್ಯನಿಗೆ ಎಷ್ಟೇ ಟೆನ್ಷನ್ ಇದ್ದರೂ ಕೂಡ ಈ ಪಕ್ಷಿಗಳು ಕೂಗಾಡೋದಾಗಿರ್ಬೋದು, ಕೂಗಾಡೋ ಸ ಆಗಿರ್ಬೋದು, ಅವು ಸೌಂಡ್ ಬರೋದಾಗಿರ್ಬೋದು, ಹಾಗಾಗ್ಬಿಟ್ಟು ಅದರಿಂದ ಒಂಥರ ಹೆವಿ ಮೈಂಡ್ ಫ್ರೀ ಮಾಡುತ್ತೆ. ಆಮೇಲೆ ಅದ್ರ ಜೊತೆಗೆ ನನ್ನ ಫೇವ್ರೇಟ್ ಬಂದುಬಿಟ್ಟು ಇದು ವಿಂಡ್ ಚೈಮು.
ಹ್ಞೂ
ಯಾವಾಗಲೂ ಅಂದರೆ ಈ ಥರ ಸೌಂಡ್ ಬರ್ತಾನೆ ಇರುತ್ತೆ ಗಾಳಿ ಬಂದರೆ, ಒಂಥರ ಮೈಂಡ್ ಫುಲ್ ಫ್ರೀ ಮಾಡುತ್ತೆ ಹೇಳ್ಬೇಕಂತಂದರೆ ಇದು.
ಓಕೆ. ಹಾಂ ಹಾಂ.
ಸೊ ಸೊ ನಾನು ವೀಡಿಯೋ ಮಾಡೋ ಟೇಬಲೇ ಇದೆ.
ಹ್ಞೂ ಹ್ಞೂ
ಸೊ ನಾನು ಇವಾಗ ಬೆಳಿಗ್ಗೆ ಎದ್ದು ನಾನು ವರ್ಕ್ ಶುರು ಮಾಡಿದ್ರೆ ಇವೆಲ್ಲ ನನ್ನ ಜೊತೆ <laughs> ಆ ಥರ ಇರುತ್ತೆ.
ಯಾವ್ದಿದು ಬರ್ಡ್ಸ್? ಓ, ಪ್ಯಾರೆಟು.
ಇದು ಬಂದುಬಿಟ್ಟು ಲವ್ ಬರ್ಡ್ಸು, ಇದು ಬಂದುಬಿಟ್ಟು ಆಫ್ರಿಕನ್ ಲವ್ ಬರ್ಡ್ಸ್ ಇದು. ಸೊ ಇದನ್ನು ಸೇಮ್ ಲವ್ ಬರ್ಡ್ಸ್ ಇದು.
ಓಕೆ, ಲವ್ ಬರ್ಡ್ಸ್ ಇರಲಿ ಅಂತ ಹೇಳಿ, ಪ್ರೀತಿ ಜಾಸ್ತಿ ಆಗಲಿ ಅಂತ ಹೇಳಿ.
ಹ್ಞೂ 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 ಹೌದು. ಟೇಬಲ್ ಇದೆ ಅದು. ಇವಾಗ ಪ್ರಾಜೆಕ್ಟ್ ಎಲ್ಲ ಸ್ಟಾಪ್ ಮಾಡಿದ್ದೇವಲ್ಲ, ಸೊ ಹಂಗಾಗಿ.
ಹ್ಞೂ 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 ನನಗೆ ಇದು ಬೆಂಗಳೂರಲ್ಲಿ ಇದೆ ಅನ್ಸುತ್ತೆ, ಯಾಕೆಂತೇಳಿ ಫುಲ್ ಗ್ರೀನರಿ ಇದೆಯಲ್ಲ ನಿಮ್ಮ ಮನೆ ಹತ್ರ ಫುಲ್ಲು. ಇದು ನೀವೇನೇ ಡೆಕೋರೇಟಿವ್ ಆಗಿ ಮಾಡ್ಕೊಂಡಿರೋದಾ ಸೈಕಲ್ ವೀಲಲ್ಲಿ?
ಅಯ್ಯೋ, ಆ್ಯಕ್ಚುಲಿ ಅದು ತುಂಬ ಮಾಡಿದ್ದೆ. ಇತ್ತೀಚಿನ ದಿನಗಳಲ್ಲಿ ಹೇಳಬೇಕಂದ್ರೆ ಕಡಿಮೆ ಇದೆ. ಮುಂಚೆ ಎಲ್ಲ ಇಲ್ಲಿ ಅಂಬ್ರೆಲ್ಲ ಇತ್ತು, ಬಾಲ್ಸ್ ಇತ್ತು.
ಹ್ಞೂ
ಒಂದು ವರ್ಷ ಎರಡು ವರ್ಷ ಆಯಿತು, ಕಡಿಮೆ ಆಗಿಬಿಟ್ಟಿದೆ ಇವಾಗ ಹೇಳ್ಬೇಕಂತಂದರೆ.
ಓಕೆ, ಇನ್ನು ಮೇಲೇನಾ ನಿಮ್ಮ?
ಸೊ ಬನ್ನಿ, ನಮ್ದು ಅಲ್ಲಿರೋದು ಬನ್ನಿ, ಮೇನ್ ಇಲ್ಲಿಲ್ಲ. ಸೊ ಮೇನ್ ನನ್ನ ಟೆರೆಸ್ ಗಾರ್ಡನ್ ರಿಸರ್ಚ್ ಶುರು ಆಗಿರೋದೇ ಈ ಗಿಡದಿಂದ. ಇದು ಒಂದು ಫ್ರೂಟ್ಸನ್ನು ತೊಗೊಂಬಂದ್ಬಿಟ್ಟು ತಿಂದುಬಿಟ್ಟು ಬೀಜ ಹಾಕಿದ್ದೆ.
ಓಕೆ.
ಯಾಕೆ ಮನೆ ಮೇಲೆಲ್ಲ ಗಿಡಗಳು ಬೆಳಿಬಾರ್ದು ಅಂತಂದ್ಬಿಟ್ಟು ಅಂದರೆ ಎಕ್ಸ್ಪೆಷಲಿ ತುಂಬ ಜನ ಏನು ಮಾಡ್ತಾರೆ ಅಂತಂದರೆ ಶೋ ಪ್ಲ್ಯಾಂಟ್ಸನ್ನು ಬೆಳೆಸ್ತಾರೆ. ಸೊ ಅದು ನಮ್ಮ ಹೆಲ್ತಿಗೆ ಏನು ಯೂಸ್ ಇಲ್ಲ, ನೋಡೋಕ್ಕೆ ಚೆನ್ನಾಗಿರುತ್ತೆ ಅಷ್ಟೇ. ಸೊ ನಾನು ಅಂದ್ಕೊಂಡಿರೋದು ಏನಂತಂದರೆ ಹೆಲ್ತ್ ರಿಲೇಟೆಡು. ಈಗ ಇದನ್ನು ನೀವು ಹೋಗಿ ಅಂಗಡಿಯಲ್ಲಿ ತೊಗೊಂಬರ್ತೀರಾ, ಇದನ್ನು ತೊಗೊಂಬಂದಾಗ ನಿಮ್ಗೆ ಆರ್ಗ್ಯಾನಿಕ್ ಇದೆಯಾ ನಾನ್ ಆರ್ಗ್ಯಾನಿಕ್ ಅಂತ ಏನೂ ಐಡೆಂಟಿಫೈ ಮಾಡೋಕ್ಕಾಗಲ್ಲ. ಬಟ್ ಈಗ ನನ್ನ ಗಿಡ ನಮ್ಮ ಮನೆ ಮೇಲೆ ಬೆಳೆಸಿದಾಗ ಅದು ನಮಗೆ ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಆರ್ಗ್ಯಾನಿಕ್ ಅಂತ ಗೊತ್ತಾಗ್ಬಿಡುತ್ತೆ ನಿಮಗೆ. ಯಾಕಂದ್ರೆ ನಾನು ಕೆಮಿಕಲ್ ಹೊಡೆಯಲ್ಲ, ಸೊ ಗೊಬ್ಬರ ಹಾಕಲ್ಲ. ಹಾಗಾಗಿ ನನಗೇನಾಗುತ್ತೆ, ಯಾರು ಹೇಳೋದೇ ಬೇಕಾಗಿಲ್ಲ. ಸೊ ಹಾಗಾಗಿ ಇದು ಫಸ್ಟ್ ಗಿಡ ನಂದು ಎಕ್ಸ್ಪೆರಿಮೆಂಟ್ ಮಾಡಿರೋದು ಇದರಲ್ಲಿ.
ಫ್ರೂಟ್ಸ್ ಎಲ್ಲ ಬಂದಿದೆಯಲ್ಲ, ಇದ್ರು ನೇಮ್ ಏನು ಹೇಳಿ?
ಹೌದೌದು. ಸೊ star fruits.
Fruits star fruits.
ಹಾಂ.
Wow, nice. ಅಂದರೆ ಇದು ನ್ಯಾಚುರಲ್ಲೇ ಬೆಳಿಬಹುದಾ ಹಾಗಾದ್ರೆ?
ಸೊ ಹಾಂ ಅಲ್ಲಲ್ಲ ಹೌದೌದು.
ಮರ ಗಿಡ ಅಲ್ಲ ಇದು, ಮರ.
ಹ್ಞೂ, ಇದು ನೋಡಿ ಎಷ್ಟು ದೊಡ್ಡದಾಗಿದೆ ಇದು.
ಹಾಂ ಹಾಂ.
ಸೊ ಇದನ್ನು ಒಂದು ಐದೂವರೆ ಆರು ವರ್ಷ ಆಯಿತು. ಇದನ್ನು ಫಸ್ಟು ಮಾಡ್ಕೊಂಡ್ಬಿಟ್ಟು ಆಮೇಲೆ ನಾನು ಲ್ಯಾಂಡಲ್ಲೆಲ್ಲ ತೊಗೊಂಡ್ಬಿಟ್ಟು ಅಂದರೆ ಒಂದು ರಿಸರ್ಚ್ ಶುರು ಮಾಡಿರೋದು. ಬಟ್ ಇವಾಗ ಇನ್ನು January two thousand twenty ಫೈವಿಂದ start ಮಾಡಬೇಕು ಟೆರೆಸ್ ಗಾರ್ಡನ್ಗೆ ಅಂತಂದು. ಫಸ್ಟ್ ಅದನ್ನೇ ನಾನು ಏನೇ ಮಾಡೋಕ್ಕಿಂತ ಮುಂಚೆ ನಂದ್ರಲ್ಲಿ ಆಗುತ್ತಾ ಫಸ್ಟು ಅದು ಮಾಡ್ಬೋದಾ ಅಂಥೇಳಿ ಒಂದು ರಿಸರ್ಚ್ ಮಾಡೋಕ್ಕೆ ನಾನು ಓವರ್ ಟೈಮ್ ಹಾಕಿರೋದು. ಇದ್ರ ಜೊತೆಗೆ ಅಲ್ಲಿ ಹಿಂದ್ಗಡೆ ಚಿಕ್ಕು ಬಂದಿದೆ, ತುಂಬ ಚಿಕ್ಕು ಬಂದಿದೆ.
ಓ ಸಪೋಟ ಇದೆಲ್ಲ ಫುಲ್ ಪಕ್ಕಾ ಏನಾದರೂ ಕೆಮಿಕಲ್ ಯೂಸ್ ಮಾಡಿದ್ರಾ?
ಇಲ್ಲ ಇಲ್ಲ, ಇದು ಎಲ್ಲ ನ್ಯಾಚುರಲ್.
ಯಾವ ರೀತಿ ಹೇಗೆ?
ಇದು ಇದು ಹೌದು, ಇದು ನಿಮ್ಮ ಅಂಗಡಿಯಲ್ಲಿ ಕೂಡ ತೊಗೊಳಕ್ಕಾಗಲ್ಲ, ಅಂದರೆ ಯಾರನ್ನೂ ನಂಬಕ್ಕಾಗಲ್ಲ.
ಆರ್ಗ್ಯಾನಿಕ್ಕು.
ಇಲ್ಲಿ ನೀವು ನೀವೇ ಆಗಿರ್ತೀರಲ್ಲ ಗಿಡ ಬೆಳೆಸೋದ್ರಿಂದ, ಸೊ ಇದನ್ನು ಆರ್ಗ್ಯಾನಿಕ್ ಅಂತಂದು ನಿಮಗೆ ಗೊತ್ತಿರುತ್ತೆ. ಸೊ ನಿಮ್ಗೆ ಏನತ್ತಂದರೆ ಯಾರು ಬಂದು ಹೇಳಬೇಕಾಗಿತ್ತಂತ ಏನಿಲ್ಲ, ನೀವು ಬೆಳೆಸಿರೋ ಗಿಡಕ್ಕೆ ನಿಮ್ಗೆ ಗೊತ್ತಿರುತ್ತೆ ಏನಂತಂದ್ಬಿಟ್ಟು.
ಓಕೆ, ಎಷ್ಟು ಫಸಲು ತೆಗ್ದಿದ್ದೀರಾ? ಎಷ್ಟು ವರ್ಷದ ಗಿಡ ಇದು?
ಇಲ್ಲ, ಇದು ಆ್ಯಕ್ಚುಲಿ ಬಂದ್ಬಿಟ್ಟು ಇದೇ ಫಸ್ಟ್ ಟೈಮ್ ಬಂದಿರೋದು. ಸೊ ಹೌದೌದೌದು.
ಫಸ್ಟ್ ಟೈಮ್ಗೆ ಇಷ್ಟೊಂದು ಹಣ್ಣೆಲ್ಲ ಬಿಟ್ಟಿದ್ಯಾ? ಇದೇನಿದು ಈ ಥರ ಕಟ್ಟಿದ್ರಲ್ಲ ಬ್ರದರ್?
ಇದು ಬಂದ್ಬಿಟ್ಟು ಒಂದು ಹುಳ ಬರುತ್ತೆ ಇದಕ್ಕೆ. ಇಲ್ಲಿ ನೋಡಿ ಹೋಲ್ ಮಾಡಿದೆ ನೋಡಿ, ಅದನ್ನು ಇದು ಹಾಕ್ಬಿಟ್ರೆ ಈಗ ಈ ಹುಳ ಸಾಯ್ಸಕ್ಕೆ ಅಂತೇಳಿ ಎಷ್ಟೊಂದು ಜನ ಔಷಧಿ ಹೊಡಿತಾರಲ್ವಾ, ಸೊ ಅದು ನಮ್ಮ ಕಾಯಿಗೂ ಎಫೆಕ್ಟ್ ಆಗುತ್ತೆ.
ಓಕೆ
ಬಟ್ ಇದನ್ನು ಹಾಕ್ಬಿಟ್ರೆ ಹುಳ ಬಂದು ಅಲ್ಲೇ ಬೀಳುತ್ತೆ, ಅಲ್ಲೇ ಸತ್ತೋಗ್ಬಿಡುತ್ತೆ ಅದು.
ಓಕೆ.
ಸೊ ಅದೊಂದು ಕೆಮಿಕಲ್ ಅದು.
ಏನಾದ್ರು ತೋಟಗಾರಿಕೆ ಸಬ್ಜೆಕ್ಟಲ್ಲಿ ನೀವು ಏನಾದರೂ?
ಏ ನಾನು ಫಾರ್ಮಿಂಗ್ ಏನು ಇಲ್ಲ ಇಲ್ಲ, ನಾವು ಚಿಕ್ಕ ವಯಸ್ಸಿಂದ ಫಾರ್ಮಿಂಗಿಂದನೇ ಬಂದಿರೋದಲ್ವಾ, ಸೊ ಹಿಂಗಾಗಿ ಒಂದಿಷ್ಟು ಐಡಿಯಾಗಳು ಇರೋದಷ್ಟೇ.
ಓಕೆ.
ಆಮೇಲೆ ಈ ಗಿಡ ಬಂದ್ಬಿಟ್ಟು ಆಲ್ಮೋಸ್ಟ್ ಒಂದು ಫಿಫ್ಟೀನ್, ಹೌದು, ಸೊ ಒಂದು ಫಿಫ್ಟೀನ್ ಕೆ ಜಿ ಫ್ರೂಟ್ಸ್ ಬಂದಿರ್ಬೋದೇನು ಇಲ್ಲಿವರೆಗೂ ಒಂದು ಟೂ ಇಯರ್ಸಲ್ಲಿ.
ಓ, ಸೀಬೆ ಹಣ್ಣಿನ ಗಿಡ. ಓಕೆ. ಹಾಂ ಹಾಂ. ಹದಿನೈದು ಕೆ ಜಿ ಏನು ಮಾರಿದ್ರ ತಿಂದ್ರಾ?
ಹಾಂ, ಇಲ್ಲ ನಮ್ಗೆ ಬರ್ತಾ ಇರತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ಹೇಳ್ಬೇಕಂತಂದರೆ, ಇವಾಗ ಇದು ಎರಡು ಕಾಯಿ ಬಂದ ತಕ್ಷಣ ಇದು ಒಂದು ವಾರ ಹತ್ತು ದಿವಸ ಆದ ತಕ್ಷಣ ಈ ಕಾಯಿ ಬರುತ್ತೆ, ಆಮೇಲೆ ಮತ್ತೆ ಇಲ್ಲ ಆದ ತಕ್ಷಣ ಇವಾಗ ಇದು ಬರುತ್ತೆ.
ಹ್ಞೂ ಹ್ಞೂ
ಈ ಥರ ನಿಮಗೆ ಮನೆ ಮೇಲೆ ಹಾಕಿದಾಗ ಫ್ರೆಶ್ ಫ್ರೂಟ್ಸ್ ನಿಮ್ಗೆ ಬರ್ತಾನೆ ಇರುತ್ತೆ.
ಹ್ಞೂ ಹ್ಞೂ
ತಿಂಗಳದಲ್ಲಿ ಒಂದು ಎರಡು ಕಾಯಿನಾಗಿರ್ಬೋದು, ಮೂರ್ನಾಲ್ಕು ಕಾಯಿ ಆಗಿರ್ಬೋದು, ಈ ಥರ ಸಿಗ್ತಾನೆ ಇರುತ್ತೆ.
ಹ್ಞೂ ಹ್ಞೂ
ಸೊ ನಿಮ್ಮ ಟೆರೆಸ್ ಮೇಲೆ ಮಾಡಿದಾಗ ಏನಾಗುತ್ತೆ, ನಿಮಗಿದು ಅಡ್ವಾಂಟೇಜ್ ಏನತ್ತಂದರೆ, ನೀವು ಅಂಗಡಿಯಿಂದ ಒಂದು ಕೆ ಜಿ ತೊಗೊಂಬರ್ತೀರಲ್ವ, ಅದರಲ್ಲಿ ಎಷ್ಟಂತ ತಿಂತೀರಾ, ವೇಸ್ಟ್ ಆಗ್ಬೋದು. ಬಟ್ ಹಾಂ ಹೌದು, ಆರ್ಗ್ಯಾನಿಕ್ ಇರೋದೇ ಇಲ್ಲ ಅದು.
ವೇಸ್ಟ್ ಆಗ್ಬೋದು, ಮತ್ತೆ ಎಷ್ಟು ಆರ್ಗ್ಯಾನಿಕ್ ಇರಲ್ಲ ಟೇಸ್ಟು.
ಹಾಂ, ಟೇಸ್ಟ್ ಅಂತೂ ಕಂಪೇರ್ ಮಾಡೋಕ್ಕಾಗಲ್ಲ. ಬಟ್ ಇಲ್ಲ ತಂದಾಗ ಏನಾಗುತ್ತೆ ನಿಮಗೆ, ಗಿಡದಿಂದ ನೀವು ಫ್ರೆಶ್ಶಾಗಿ ಕಿತ್ಕೊಳ್ಳೋ ಟೇಸ್ಟು ನಿಮ್ಗೆ ಬರಲ್ಲ. ಯಾಕಂದರೆ ಈಗ ನಮ್ಮದೇ ಊರಲ್ಲಿ ದಾಳಿಂಬ್ರೆ ಹಣ್ಣು ತೋಟ ಇತ್ತು. ಈಗ ದಾಳಿಂಬ್ರಣ್ಣು ಹಣ್ಣಾಗುತ್ತೋ ಹಣ್ಣಾಗಲ್ಲ ಗೊತ್ತಿಲ್ಲ, ಒಂದೊಂದು ಟೈಮ್ ರೇಟ್ ಸಿಗುತ್ತಂತ ಎಳೆಕಾಯಿನ ಸೇಲ್ ಮಾಡಿಬಿಡ್ತಾರೆ.
ಹ್ಮ್ ಹ್ಮ್
ಈಗ ಕಾಯಿನ ಕಿತ್ತಾರೆ, ಒಂದು ಎಕ್ಸಾಂಪಲ್ ಹೇಳ್ಬೇಕು, ಕಿತ್ಬಿಟ್ಟು ಬಕೆಟಲ್ಲಿ ಹಾಕ್ತಾರೆ, ಬಕೆಟಿಂದ ಎತ್ಕೊಂಬಂದು ಇನ್ನೊಂದು ಕಡೆ ಹಾಕ್ತಾರೆ, ಅಲ್ಲಿಂದ ಎಲ್ಲ ಆಗಿ ಬಾಕ್ಸಿಗೆ ಬರುತ್ತೆ, ಬಾಕ್ಸ್ ಟ್ರಕ್ಕು, ಟ್ರಕ್ಕಿಂದ ಬೆಂಗಳೂರು ಎಂಟು ಹತ್ತು ಅವರು, ಇಲ್ಲಿಂದ ಬಂದು ಮಾರ್ಕೆಟ್ಗೆ ಇಳಿಸ್ತಾರೆ. ಎಲ್ಲ ಬರೋಷ್ಟರಲ್ಲಿ ಕಾಯಿನ ಚೆನ್ನಾಗಿ ಬಡ್ದಾಡ್ಬಿಟ್ಟು ನಮ್ಗೆ ಅದು ಹೆಂಗಾಗಿತ್ತು, ಕೈ ಬಿಟ್ಟಂಗಾಗಿರುತ್ತೆ ಲೈಟಾಗಿ.
ಹ್ಮ್
ಬಟ್ ನೀವು ಅದನ್ನೇ ಗಿಡದಲ್ಲಿ ಫ್ರೆಶ್ ಆಗಿ ತಿಂದು ನೋಡಿ, ಆ ಟೇಸ್ಟೇ ಡಿಫ್ರೆಂಟ್ ಆಗಿರುತ್ತೆ. ಅಂದರೆ ಗಿಡದಿಂದನೇ ತೆಗ್ಕೋಬೇಕು ನೀವು.
ಓಕೆ. ಅಷ್ಟು ಬೇರ್ ಬಿಡುತ್ತಾ ಇಲ್ಲಿ ದೊಡ್ಡ ಮರಗಳಿಗೆಲ್ಲ ಸಾಧ್ಯ ಆಗುತ್ತಾ?
ಇಷ್ಟು ಸಾಕು. ಈಗ ಐದು ಆರು ವರ್ಷದ ಗಿಡ ಇನ್ನು ನಾಲ್ಕು ವರ್ಷ ಬಂದರೆ ಇದ್ರದ್ದು ಆಲ್ಮೋಸ್ಟ್ ಲೈಫ್ ಮುಗಿಯೋಕ್ಕೆ ಬಂತು ಅಂತ ಅರ್ಥ.
ಓ, ಇದು
ಇನ್ನು ಆದ ತಕ್ಷಣ ಮೇಂಟೆನೆನ್ಸ್ ಯಾವ ಥರ ಮಾಡ್ತೇವೆ ಅದ್ರ ಮೇಲೆ ಒಂದು ಟೂ ತ್ರೀ ಇಯರ್ಸು ಕಾಯಿ ಬರ್ಬೋದು.
ಓಕೆ, ನೀವು ಇದ್ರ ಬಗ್ಗೆನೇ ನೀವು ಕ್ಲಾಸಸ್ ಎಲ್ಲ ಕೊಡ್ತೀರಾ? ಮತ್ತೆ ಯಾರಾದ್ರೂ ಬೆಳಿಬೇಕು ಟೆರೆಸ್ ಗಾರ್ಡನ್ ಗಿಡಗಳಂತ ಹೇಳಿದ್ರೆ ಸೆಟಪ್ ಮಾಡ್ಕೊಡ್ತೀರಾ?
ಅದು ಕಂಪ್ಲೀಟ್ ನಾನು ಸೆಟಪ್ ಮಾಡಿಕೊಡ್ತೀನಿ ಅದು. ಯಾಕಂತಂದರೆ ಇದನ್ನು ಕ್ಲಾಸ್ ಕೊಡೋದು ತುಂಬಾ ಕಷ್ಟ. ಈಗ ನಾನು ಇದನ್ನು ಬರ್ಸ್ಬೇಕಂತಂದರೆ ಎಷ್ಟೋ ರಿಸರ್ಚ್ ಮಾಡಿರೋದು, ಅದಕ್ಕಿಂತ ಫಾಸ್ಟಾಗಿ ಇದು ಹೆಂಗೆ ಬರ್ಬೇಕಂತೇಳಿ ರಿಸರ್ಚ್ ಮಾಡ್ತಿರೋದು. ಇವಾಗ ಇದನ್ನು ಬ್ರೇಕ್ ಆಗುತ್ತೆ, ಇದು ನಾನು ಟ್ರಯಲ್ಗೆ ಅಂತ ಹಾಕಿರೋದು. ಬಟ್ ನಾನು ಬೇರೆಯವ್ರಿಗೆ ಕೊಡೋಕ್ಕೆ ಇದನ್ನು ಹಾಕಲ್ಲ, ಯಾಕಂದ್ರೆ ನಂದು ಇದರಲ್ಲಿ ಫೇಲ್ಯೂರ್ ಆಗಿರೋದು. ಸೊ ನಾನು ಬೇರೆಯವ್ರಿಗೆ ಹಾಕ್ಕೊಡ್ಬೇಕು ಅಂತಂದರೆ ನನಗದು ಗ್ಯಾರಂಟಿ ಎಲ್ಲ ಕೊಡ್ತೀನಿ ನಾನು. ಅಂದರೆ ಒಂದು ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ ಅದಕ್ಕೆ ಏನೂ ಆಗಲ್ಲ.
ಇನ್ವೆಸ್ಟ್ಮೆಂಟ್ ಎಲ್ಲ ಹೇಗೆ? ತುಂಬಾ ಮೈಂಟೆನೆನ್ಸ್ ಎಲ್ಲ ಹೇಗೆ ಬರುತ್ತೆ?
ಒಂದು ಮೇಂಟೆನೆನ್ಸ್ ಏನು ಅಷ್ಟು ಬರಲ್ಲ. ಇನ್ವೆಸ್ಟ್ಮೆಂಟ್ ಅಂತಂದರೆ ಒಂದು ಫಿಫ್ಟಿ ತೌಸಂಡ್ ಆಗುತ್ತೆ. ಒಂದು ಟೆನ್ ವೆರೈಟಿ ಪ್ಲ್ಯಾಂಟ್ ಹಾಕೋಬೋದು, ಅಂದರೆ ಫ್ರೂಟ್ಸ್ ಪ್ಲ್ಯಾಂಟು.
ಓಕೆ, ನಿಮ್ಮಲ್ಲಿ ಇವಾಗ ಎಷ್ಟು ಪ್ಲಾಂಟ್ ಇದೆ? ಯಾವ ವೆರೈಟಿ ಪ್ಲಾಂಟ್ ಇದೆ?
ನನ್ನ ಹತ್ರ ಒಂದು ಐದಾರು ವೆರೈಟಿ ಪ್ಲ್ಯಾಂಟ್ ಇದೆ.
ಹ್ಮ್, ಇದ್ಯಾವುದು?
ಇವು ವಾಟರ್ ಆ್ಯಪಲ್ ಇದು
ಓಕೆ, ವಾಟರ್ ಆಪಲ್ ಬಿಟ್ಟಿದ್ಯಾ?
ಇನ್ನೂ ಬಿಟ್ಟಿಲ್ಲ, ಇದು ಬಿಡಬೇಕು. ಅಲ್ಲಿ ತೋಟದಲ್ಲಿ ಬಿಟ್ಟಿತ್ತು ಪಾಕೆಟಲ್ಲಿ ಇದು.
ಹಾಂ ಹಾಂ
ಇದು ಇನ್ನೂ ಈ ವರ್ಷ ಅದು ಬರ್ಬೋದು.
ಹಾಂ
ಅದು ಬಂದು ಒಂದೇ ಇದರಲ್ಲೇ ಎರಡು ಗಿಡ ಹಾಕ್ಕೋಬೋದು. ಈಗ ಅಲ್ಲಿನೂ ಸ್ಟಾರ್ ಫ್ರೂಟ್ಸ್ ಇದೆ, ಅದು ಹೈಬ್ರಿಡು.
ಹ್ಞೂ ಹ್ಞೂ ಹ್ಞೂ
ಇದು ಆ್ಯಕ್ಚುಲಿ ಬಂದು ನಾಟಿ. ಇದು ಇದು ತುಂಬ ಹುಳಿ.
ಹ್ಞೂ ಹ್ಞೂ ಹ್ಞೂ
ಇದು ಬಂದ್ಬಿಟ್ಟು ಲಿಚ್ಚಿ, ಆ ಕಡೆ ಇರೋದು ಮೂಸಂಬಿ.
ಓಕೆ
ಇದರಲ್ಲಿ ಬಂದ್ಬಿಟ್ಟು ಸೀಬೆಹಣ್ಣು ರಾಂಬೂಟನ್ ಹಾಕಿದ್ದೆ.
ಓಕೆ
ಇದರಲ್ಲಿ ಎರಡು ಸಪೋಟ ಹಾಕಿದ್ದೆ, ಒಂದು ಒಣಗೋಯ್ತದು.
ಹ್ಞೂ
ಅಂದರೆ ಇದು ಆ್ಯಕ್ಚುಲಿ ನೀರು ಶಾರ್ಟೇಜ್ ಬಂದ್ಬಿಟ್ಟು ನಮಗೆ ಲಾಸ್ಟ್ ಇಯರು ಇದೂ ಒಣಗೋಗ್ತಾ ಇತ್ತು.
ಓಕೆ.
ಸೊ ಹಾಗೂ ಹೀಗಾಗಿ ಬಚಾವಾಗಿದೆ ಇದು.
ಅಂದರೆ ನೀವು ಇದು fruits, vegetable, show plant, any plant terrace ಗಾರ್ಡನ್ದು.
ಹಾಂ, ಮಾಡಿಕೊಡ್. ಬಟ್ ನನ್ನ ಎಕ್ಸ್ಪೆಷಲಿ ಏನಂತಂದರೆ ಫ್ರೂಟ್ಸು ಅಂದರೆ ಹೆಲ್ತ್ ರಿಲೇಟೆಡ್ಡು ನಾನು ಜಾಸ್ತಿ ಫೋಕಸ್ ಮಾಡ್ತಿರೋದು. ನೋಡಿ, ಇದು ಟೇಸ್ಟ್ ಮಾಡಿ ನೀವು.
ಓಕೆ.
ಇದು ನೀವು ಅಂಗಡಿಯಲ್ಲಿ ಎಲ್ಲೇ ಸುತ್ತಾಡ್ಕೊಂಬಂದ್ರೂ ಈ ಥರ ಟೇಸ್ಟ್ ನಿಮ್ಗೆ ಸಿಗೋದೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇದು ಕಂಪ್ಲೀಟಾಗಿ ನ್ಯಾಚುರಲ್ಲು. ಆಮೇಲೆ ಇಷ್ಟು ಸೈಜು, ಇಷ್ಟು ಫ್ರೆಶ್ ಆಗಿರೋ ಫ್ರೂಟ್ಸು ನಿಮ್ಮ ಅಂಗಡಿಯಲ್ಲಿ ಸಿಗೋಲ್ಲ. ನಿಮ್ಗೆ ಏನೋ ಡ್ಯಾಮೇಜ್ ಆಗಿರುತ್ತೆ, ನೀರು ಬಿಟ್ಟಿರುತ್ತೆ, ಆ ಥರ. ಇದು ನೀವು ತಗೊಳ್ಳಿ ಕೊಡ.
ಓಕೆ, ಇದು ಕಟ್ ಮಾಡಿಕೊಡಿ, ಇಷ್ಟು ದೊಡ್ಡದು ತಿನ್ನೋಕ್ಕಾಗಲ್ಲ ಅನಿಸುತ್ತೆ.
ನಾವೆಲ್ಲ ಆ್ಯಕ್ಚುಲಿ ಚಾಕು ಎಲ್ಲ ಮನೆ ಮೇಲೇ, ಟೆರೆಸ್ ಮೇಲೇ ಇಟ್ಟು ಇಟ್ಕೊಳ್ಳಿ ಕೈ. ಇದು ತುಂಬ ಹುಳಿ ಬರುತ್ತೆ.
ಓಕೆ,
ಇದು ಬಂದ್ಬಿಟ್ಟು ನಾಟಿ, ಮನೆ ಮೇಲೇ ಬೆಳೆದಿರೋದು.
ಮನೆಯ ಮಹಡಿ ಮೇಲೆ ಬೆಳೆದಿರೋದು ದತ್ತಾತ್ರೇಯ ಬನ್ನೂರು ಅವ್ರದ್ದು ಒಂದು ಟೆರೆಸ್ ಗಾರ್ಡನ್ ಅಲ್ಲಿ. ನೋಡೋಣ, ಟೇಸ್ಟ್ ನೋಡೋಣ.
ಹುಳಿ ಇದು. ಉಪ್ಪು ಹಾಕೊಂಡು ತಿಂದರೆ, ಉಪ್ಪು ಖಾರ ಹಾಕೊಂಡು ತಿಂದರೆ ಸೂಪರ್ ಆಗಿರುತ್ತೆ.
ಹ್ಮ್, ಏನ್ ಟೇಸ್ಟ್ ಇದೆ ಗೊತ್ತಾ?
ಬಾಯಲ್ಲಿ ನೀರೇ ಬಿಡೋಕೆ ಶುರು ಮಾಡು ತಿನ್ಬೇಕಂದ್ರೆ. ಹ್ಞೂ ಇದು ಆ್ಯಕ್ಚುಲಿ ಮಾರ್ಕೆಟಲ್ಲಿ ನಿಮಗೆ ಟೂ ಹಂಡ್ರೆಡಿಂದ ಫೋರ್ ಹಂಡ್ರೆಡ್ ರುಪೀಸ್ ಕೆ ಜಿನೂ ಸಿಗುತ್ತೆ.
ಹ್ಮ್ ಹ್ಮ್
ಆರ್ಗ್ಯಾನಿಕಲ್ಲಿ ಒಂದು five hundred to six hundred ಅಂದ್ಕೊಳ್ಳಿ.
K G. ಹ್ಮ್
ಹೌದು, ಬಟ್ ನಿಮ್ಮ ಮನೆ ಮೇಲೆ ಬೆಳೆದಿದ್ದಕ್ಕೆ ಸಾವಿರ ರೂಪಾಯಿನೂ ಬೆಲೆ ಕಟ್ಟೋಕ್ಕಾಗಲ್ಲ ಇದಕ್ಕೆ.
ಇವಾಗ ನಿಮ್ದು ಎಷ್ಟು ಕೆ ಜಿ ಬಿಡುತ್ತೆ?
ಇದು ನಮಗೆ last last year twenty five K G ಬಂದಿತ್ತು ಇದೇ ಗಿಡದಲ್ಲಿ.
ಸೀಸನ್ ಯಾವ ಸೀಸನ್ ಇದು? ಹ್ಮ್
ಈ ಲಾಸ್ಟ್ ಇಯರಲ್ಲಿ ನೀರು ಶಾರ್ಟೇಜ್ ಆಗಿ ಗಿಡನೇ ಒಣಗೋ, ಯಾಕಂದ್ರೆ ನಮಗೆ ನೀರಿರಲಿಲ್ಲ.
ಹ್ಮ್
ಹಾಗಾಗಿ ಇದಕ್ಕೆ ನಾವು ಸ್ನಾನ ಮಾಡಿರೋದು ಅಂದರೆ ಸೋಪ್ ಹಚ್ಕೊಳ್ಕಿಂತ ಮುಂಚೆ ಸ್ನಾನ ಮಾಡಿರೋದು ನೀರು ಹಿಡ್ಕೊಂಬಂದು ಹಾಕೋದು ಇದಕ್ಕೆ.
ಓಕೆ.
ಹೀಗಾಗಿ ಈ ವರ್ಷ ಬಂದುಬಿಟ್ಟು ಒಂದು ಎಂಟು ಹತ್ತು ಕೆ ಜಿ ಆಗಿದೆ ಅಷ್ಟೇ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.